ಇದೀವಿ. ಸದಾ ಕೊಬ್ಬು, ದುರಹಂಕಾರ, ಧಿಮಾಕಿನಲ್ಲೇ ಈ ರಕ್ಷಕ ಬುಲೆಟ್ ಮೆರಿತಾ ಇದ್ದ. ಕ್ಯಾಮ್ರಾ ಕಂಡ್ರೆ ಸಾಕು, ಮೈಕ್ ಸಿಕ್ಕರೆ ಸಾಕು, ಧಿಮಾಕಿನಲ್ಲೇ ವರ್ತಿಸುವ ಪ್ರಯ ಆಸಾಮಿ ಈತ. ತನ್ನನ್ನು ತಾನು ದೊಡ್ಡ ಹೀರೋ ತರ ಬಿಲ್ಡಪ್ ಕೊಟ್ಕೊಳ್ಳೋದು, ಏನಾದ್ರೂ ಪುಂಗು ಅಂದ್ರೆ ಸಾಕು ಲಾಲ್ಬಾಗೇ ನಂದು ಅನ್ನೋದು. ದೊಡ್ಡ ದೊಡ್ಡ ಸ್ಟಾರ್ಗಳು, ಬಿಗ್ ಸೆಲೆಬ್ರಿಟಿಗಳ ರೀತಿಯಲ್ಲಿ ಕಂಡ ಕಂಡಲ್ಲಿ ದುರಹಂಕಾರದ ವರ್ತನೆ, ದುರಹಂಕಾರದ ಮಾತುಗಳು. ಕೆಲ ರಿಯಾಲಿಟಿ ಶೋಗಳಲ್ಲಿ ಹೋಗಿ ಬಂದಿದ್ದಕ್ಕೆ ತಲೆನೇ ನಿಲ್ತಾ ಇಲ್ಲ ಈ ಚೈಲ್ಡ್ ಚಪಾತಿಗೆ. ಇನ್ನು ಈ ರಕ್ಷಕಗೆ ಸರಿಯಾಗಿ ಆಕ್ಟಿಂಗು ಬರೋದಿಲ್ಲ, ಭಾವನೆಗಳ ಅಭಿನಯ ಅಂತೂ ಆತನಿಗೆ ಗೊತ್ತೇ ಇಲ್ಲ, ಅದ್ರ ಬಗ್ಗೆ ಕೇಳಕ್ಕೆ ಹೋಗಬೇಡಿ. ಸದಾ ಕಾಲ ದೌಲತ್ನಲ್ಲೇ ಮೆರೆಯೋದು, ನಾನಿರೋದೇ ಈ ರೀತಿ, ನನ್ನ ಯಾರು ಏನು ಮಾಡ್ಕೊಳಕ್ಕಾಗಲ್ಲ, ನಾನು ಹಂಗೆ ನಾನು ಹಿಂಗೆ ಅಂತ ಪುಂಗೋದು. ಕೊಬ್ಬು ದುರಹಂಕಾರಿ ರಕ್ಷಕ ಬುಲೆಟ್ ಏನ್ ಮಾಡಿದಾನೆ ಗೊತ್ತಾ? ಒಬ್ಬನ ಜೀವನವನ್ನೇ ಕಿತ್ಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡಿದಾನೆ. ಯಾಕೆಂದ್ರೆ ಒಬ್ಬನ ಜೀವನವೇ ಇವತ್ತು ಹಾಳಾಗಿದೆ. ರಸ್ತೆಯಲ್ಲಿ ಬೇಕಾಬಿಟ್ಟಿಯಾಗಿ ಕಾರನ್ನ ಓಡಿಸಿ ರಕ್ಷಕ ಬುಲೆಟ್ ಮಹಾ ಎಡವಟ್ಟೊಂದನ್ನ ಮಾಡ್ಕೊಂಡಿದ್ದಾನೆ. ಬೇಕಾಬಿಟ್ಟಿಯಾಗಿ ನನ್ನ ಹತ್ರ ಕಾರಿದೆ ಅಂತ ಹೇಳಿ ದುರಹಂಕಾರದಿಂದ ಅದನ್ನ ಓಡಿಸಿ ಪಾಪ ಒಬ್ಬ ಯುವಕನೊಬ್ಬನ ಕಾಲನ್ನ ಕಟ್ ಮಾಡೋ ಹಾಗೆ ಮಾಡಿದ್ದಾನೆ. ಹೀಗಾಗಿ ಹೇಳ್ತಾ ಇರುವಂಥದ್ದು, ಪೊಲೀಸರೇ ಈ ಕೊಬ್ಬು ದುರಹಂಕಾರಿ ರಕ್ಷಕನನ್ನ ಕೂಡಲೇ ಅರೆಸ್ಟ್ ಮಾಡಿ ಅಂತ. ಹಾದಿ ಬೀದಿಯಲ್ಲಿ ಜನರಿಗೆ ತೊಂದರೆ ಕೊಡ್ತಾ ಇದ್ದಾನೆ ಈತ. ಜೂನಿಯರ್ ಆರ್ಟಿಸ್ಟ್, ಜೂನಿಯರ್ ಆರ್ಟಿಸ್ಟ್ ಏನ್ ದೊಡ್ಡ ಹೀರೋ ಏನಲ್ಲ, ಏನ್ ದೊಡ್ಡ ಅಭಿನಯ, ದೊಡ್ಡ ಮಟ್ಟದಲ್ಲಿ ಅಭಿನಯ ಮಾಡಿ ಏನೋ ಸಾಧಿಸಿದ್ದೀನಿ ಅನ್ನುವಂಥದ್ದೇನಿಲ್ಲ. ಮೊದಲು ಇಂಥವರನ್ನ ನೀವು ಮಟ್ಟ ಹಾಕಿ, ಈಗಿನಿಂದಲೇ ಇಂಥವರನ್ನ ಮಟ್ಟ ಹಾಕಿದ್ರೆ ಮುಂದೆ ಆಗಬಹುದಾದಂಥ ದೊಡ್ಡ ಅನಾಹುತಗಳನ್ನ ತಪ್ಪಿಸಬಹುದು. ಪೊಲೀಸರೇ ಮೊದಲು ಈ ರಕ್ಷಕ ಬುಲೆಟ್ನನ್ನ ಅರೆಸ್ಟ್ ಮಾಡಿ ಇವನ ಕೊಬ್ಬನ್ನ ಇಳಿಸಿ. ಅಭಿಮಾನಿಗಳೆಲ್ಲ ಅಂದ್ರೆ ಈತನನ್ನ, ಅಂದ್ರೆ ಈತನಿಗೆ ಅಭಿಮಾನಿಗಳೇ ಇಲ್ಲ ಬಿಡಿ, ಆದ್ರೂ ಅಭಿಮಾನಿಗಳು ಅನ್ನೋ ರೀತಿಯಲ್ಲಿ ಪುಂಗಿದಾಸ, ಬರೀ ಪುಂಗೋದೆ, ಬರೀ ಸುಳ್ಳು ಹೇಳ್ಕೊಳ್ಳೋದು, ಬರೀ ಬಿಲ್ಡಪ್ ಕೊಟ್ಕೊಳ್ಳೋದು, ತನಗೆ ತಾನೇ ಏನೋ ದೊಡ್ಡ ಸ್ಟಾರು, ದೊಡ್ಡ ಸೆಲೆಬ್ರಿಟಿ ಅನ್ನುವ ರೀತಿಯಾದಂತಹ ವರ್ತನೆ. ಸೊ ಏನ್ ಮಾಡಿದಾನೆ ಅಂದ್ರೆ, ತನ್ನ ಕಾರ್ನಲ್ಲಿ ಬೇಕಾಬಿಟ್ಟಿಯಾಗಿ ಈತ ಕಾರನ್ನ ಓಡಿಸ್ಕೊಂಡು ಬಂದು ಒಬ್ಬ ಯುವಕನ ಕಾಲನ್ನೇ ಕಟ್ ಮಾಡಿದ್ದಾನೆ. ಅಂದ್ರೆ ಕಾಲ್ ಕಟ್ಟಾಗೋ ರೀತಿಯಲ್ಲಿ ಆತ ಡ್ರೈವ್ ಮಾಡ್ಕೊಂಡು ಬಂದಿದ್ದಾನೆ. ನೋಡಿ, ಆ ವಿಜುವಲ್ಸ್ ನಾವು ನಿಮಗೆ ಪ್ಲೇ ಮಾಡಿ ತೋರಿಸ್ತಾ ಇದ್ದೀವಿ. ತನ್ನ ಕಾರಲ್ಲಿ, ತಾರ್ ಕಾರು, ಏನು ನನ್ನ ಹತ್ರ ಕಾರಿದೆ ಅಂತ ಹೇಳಿ ಬೇಕಾಬಿಟ್ಟಿಯಾಗಿ ಕಾರನ್ನ ಓಡಿಸ್ಕೊಂಡು ಬಂದು ಪಾಪ ನೋಡಿ ಈಗ ಹಾಸ್ಪಿಟ್ಲಲ್ಲಿ ಆ ಹುಡುಗ ಮಲ್ಕೊಳ್ಳೋ ರೀತಿಯಲ್ಲಿ ಮಾಡಿರ್ತಕ್ಕಂಥದ್ದು. ಇದು ಈತನ ವೃತ್ತಿ ಪ್ರವೃತ್ತಿ. ಈ ರೀತಿಯಾಗಿ ಈತ ನಡ್ಕೊಳ್ತಾ ಇರ್ತಕ್ಕಂಥದ್ದು. ಒಂದಾ ಎರಡ ಎಷ್ಟು ಹೇಳೋಣ ಈತನ ಬಗ್ಗೆ, ಈ ರಕ್ಷಕ ಬುಲೆಟ್ ಬಗ್ಗೆ ಎಷ್ಟು ಹೇಳ್ಬೇಕು ಹೇಳಿ? ಅದೇನೋಪ್ಪ ಗೊತ್ತಿಲ್ಲ, ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಜನರು ಅವ್ರನ್ನ ಅವ್ರು ಅದೇನು ತಿಳ್ಕೊಬಿಟ್ಟಿದಾರೋ ಗೊತ್ತಿಲ್ಲ. ಸಮಾಜದಲ್ಲಿ ಇವರೆಲ್ಲರೂ ಒಂದು ರೀತಿಯಾಗಿ ಡೇಂಜರ್, ಬಹಳ ಡೇಂಜರ್ ಇವರು. ಇಂಥವ್ರನ್ನ ಮಟ್ಟ ಹಾಕಬೇಕು, ಕಡಿವಾಣ ಹಾಕಬೇಕು, ಇಲ್ಲಾಂದ್ರೆ ತುಂಬಾ ಕಂಟ್ರೋಲ್ ಮೀರಿ ಹೋಗ್ತಾರೆ. ಯಾರ ಕಂಟ್ರೋಲ್ಗೂ ಸಿಗದೆ ಹೋಗುವಂತ ಸಾಧ್ಯತೆಗಳಿರುತ್ತೆ. ಒಬ್ರು ಪ್ರತಿಭಾವಂತ ನಟನ ಮಗನಾಗಿ ಕನ್ನಡ ಚಿತ್ರೋದ್ಯಮದಲ್ಲಿ ಒಳ್ಳೆ ಹೆಸರು ಮಾಡಿದಂಥ ಒಬ್ಬ ನಟನ ಮಗನಾಗಿ ಹೆಂಗ್ ನಡ್ಕೊಳ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಪಾಪ ಅವರಿಲ್ಲ ಈಗ. ಅವರ ಅನುಪಸ್ಥಿತಿಯಲ್ಲಿ ಅವರ ಹೆಸರನ್ನ ಉಳಿಸುವಂತ ಒಂದು ಕಾರ್ಯವನ್ನ ಮಗನಾದಂಥವ್ನು ಮಾಡಬೇಕು. ಆದ್ರೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಡ್ಯಾಮೇಜ್, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಗೆಪಾಟ್ಲು. ರಕ್ಷಕ್ ಬುಲೆಟ್ ಆತನ ತನ್ನಂತಾನಾತ ಏನ್ ಅನ್ಕೊಂಡಿದ್ದಾನ ಖಂಡಿತವಾಗ್ಲೂ ಗೊತ್ತಿಲ್ಲ. ಸಿಕ್ಕ ಸಿಕ್ಕ ಕಡೆಗಳಲ್ಲಿ ತಾನೇನೋ ದೊಡ್ಡ ಅದು, ತಾನೇನೋ ದೊಡ್ಡ ದೊಡ್ಡಿದು, ಕಾನೂನಿನ ಮುಂದೆ, ಸಂವಿಧಾನದ ಮುಂದೆ, ಈ ವ್ಯವಸ್ಥೆಯ ಮುಂದೆ, ದೊಡ್ಡವರ ಮುಂದೆ. ಯಾಕಂದ್ರೆ ಕನ್ನಡ ಚಿತ್ರೋದ್ಯಮದಲ್ಲಿ ಇನ್ನೂ ಸಹ ದೊಡ್ಡ ದೊಡ್ಡವರು ಇದ್ದಾರೆ, ಇನ್ನೂ ಜೀವಂತವಾಗಿದ್ದಾರೆ. ಅವ್ರು ನೋಡ್ತಾ ಇರುವಂಥದ್ದು ಐತಾ? ಅವ್ರ ಜೀವನದಲ್ಲಿ ಅವ್ರಿಗಿರ್ತ ಇಲ್ಲದೆ ಇರ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಈತನಿಗಿದೆ. ಎಂತೆಂತಹ ಸಾಧಕರಿದ್ದಾರೆ ಸಮಾಜದಲ್ಲಿ. ಕನ್ನಡ ಚಿತ್ರೋದ್ಯಮ ಸೇರಿದ ಹಾಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರು ಎಷ್ಟೆಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು ನಮ್ಮ ನಡುವೆ ಇದ್ದಾರೆ. ಎಲ್ಲ ಅವರಾಯ್ತು, ಅವ್ರ ಮನೆ ಆಯ್ತು, ಅವ್ರ ಕೆಲಸ ಆಯ್ತು ಅಂತ ಇದ್ದಾರೆ. ಆದ್ರೆ ಈತ ಹಂಗಿಲ್ಲ, ಈತ ಹಂಗಿಲ್ಲ. ಈತನ ವರ್ತನೆ ಇದೆಯಲ್ಲ, ಈತನ ವರ್ತನೆ ಬಹಳ ಭಯಾನಕವಾಗಿದೆ, ಬಹಳ ಡೇಂಜರ್ ಆಗಿದೆ. ಅದಕ್ಕೆ ಸಾಕ್ಷಿ ಅನ್ನೋ ಹಾಗೆ ಈ ರೀತಿಯಾದಂಥ ಕೃತ್ಯಗಳು. ಇವತ್ತು ನಾವು ಇದನ್ನ ಲೈಟಾಗಿ ತಗೊಂಡ್ವಿ ಅಂದ್ರೆ ನಾಳೆ ಇನ್ನೊಂದು ರೀತಿಯಾಗಿ ಇದು ತಿರುಗುತ್ತೆ. ಆ ಯುವಕನ ಕಾಲು ಇವತ್ತು ಮುರಿದು ಹೋಗಿದೆ. ರ್ಯಾಶ್ ಡ್ರೈವಿಂಗ್, ರ್ಯಾ ಡ್ರೈವಿಂಗ್ ಬರ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ, ಈತನಿಗೆ ಡ್ರೈವಿಂಗ್ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ ತನ್ನದೇ ಕಾರ್ನಲ್ಲಿ ಬಿಲ್ಡಪ್ ಕೊಡ್ತಾ ಅದ್ರ ಮುಂದೆ ಫೋಟೋ ಎಲ್ಲ ತೆಗೆಸ್ಕೊಂಡಿರ್ತಕ್ಕಂಥ ರೀತಿ ನೋಡಿ, ಬಿಲ್ಡಪ್ ಕೊಟ್ಕೊಂಡು ಒಂದು ವೇಳೆ ಏನಾದ್ರೂ ಆ ಯುವಕನಿಗೆ ಏನಾದರೂ ಪ್ರಾಣ ಹೋಗಿದ್ರೆ ಯಾರು ಗತಿ, ಯಾರು ಜವಾಬ್ದಾರಿ, ಆತನ ಕುಟುಂಬಸ್ಥರಿಗೆ ಯಾರು ಜವಾಬ್ದಾರಿ?